ಪಕ್ಷಾತೀತವಾಗಿತ್ತು ಎಲ್ಲ. ಬಿಜೆಪಿ ಅವರು ಬರ್ತಿದ್ರು, ಬಿಜೆಪಿ ಆಳುವ ಸರ್ಕಾರ ಮತ್ತು ವಿರೋಧ ಪಕ್ಷದ ಎರಡು ಬರ್ತಾ ಇತ್ತು. ಬಟ್ ಈ ಸಮಯದಲ್ಲಿ ನಿಮ್ಮ ಆಳ ಆಡಳಿತ ಪಕ್ಷ ನಿಮ್ಮ ಸಪೋರ್ಟಿಗೆ ಬರ್ತಾ ಇಲ್ಲ. ಮೊದಲು ವಿರೋಧ ಪಕ್ಷದವರು ಅದಾರ, ನಿಮ್ಮ ಸಮಾಜದ ಮುಖಂಡರಿದಾರ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ ತಾವು?
ಇಲ್ಲ, ಈ ಹೋರಾಟದಲ್ಲಿ ಆಡಳಿತ ಪಕ್ಷದವರು ಅದಾರೆ, ವಿರೋಧ ಪಕ್ಷ ಎಲ್ಲರೂ ಅದಾರಲ್ಲ. ಆಡಳಿತ ಪಕ್ಷದ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ಇಲ್ಲೇ ಅದಾರೆ, ಮೃಣಾಲ್ ಹೆಬ್ಬಾಳ್ಕರ್ ಅವರು, ಅವರು ಆಡಳಿತ ಪಕ್ಷ ಇರ್ತಕ್ಕಂಥ ಯುವ ಮುಖಂಡರು ಅವರಿದ್ದಾರೆ.
ಸಚಿವರು ಶಾಸಕರು ಕೂಡ ಸಚಿವ ಸಚಿವರು ಶಾಸಕರಿದ್ದಾರೆ.
ಮತ್ತು ನಮ್ಮ ಹಾಂ
ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಇಲ್ಲ,
ಅಲ್ರಿ, ಇದು ನೋಡ್ರಿ, ಮೀಸಲಾತಿ ಹೋರಾಟಪ್ಪ ಅಂದರೆ ಇದು ನಿಂತ ನೀರಲ್ಲ. ಯಾರು ಎಲ್ರಿಗೂ ಬರ್ಲಿಕ್ಕೆ ಅಂತ ಹೇಳ್ತೇವೆ. ಯಾರು ಬಂದ್ರೇನು ಬಿಟ್ರೇನು.
ನೀರು ನಿಂತಿದೆ ಅಂತ ಹೇಳ್ತಾರ ಗುರುಜಿ.
ಅಲ್ಲ,
ನೋಡಿ, ಇದ್ದವ್ರು ಯಾರು ಶಾಸಕರಿಲ್ಲ.
ಹತ್ತನೇ ತಾರೀಕು ಎಲ್ಲರೂ ಬರ್ತಾರೆ.
ಹತ್ತನೇ ತಾರೀಕು ನನಗೇನು ವಿಶ್ವಾಸ ಇದೆಯಪ್ಪ ಅಂದ್ರೆ, ಇವತ್ತಿನ ಮದುವೆಗಳು ಭಾಳ ಇರ್ಬೋದು, ಮದುವೆಗಳು ಬಂದ್ರ ಕಾರಣಕ್ಕೆ ಬರ್ಲಿಕ್ಕೆ ಆಗದೆ ಇರ್ಬೋದು. ಈಗಾಗಲೇ ನಮ್ಮ ಚಳವಳಿಯ ಹೋರಾಟಕ್ಕೆ ವಿನಯ್ ಕುಲಕರ್ಣಿ ಅವರು ಸಹ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ನನಗೆ ಅವಕಾಶ ಕೊಟ್ಟು ನಾವು ಮಾಡಿಸ್ತೀವಿ ಅಂತಾರೆ. ರಾಜು ಕಾಗೆ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಸಹ ಮೊನ್ನೆ ಫೋನ್ ಮಾಡಿ ನನ್ನ ಮಗನ ನಿಮ್ಮ ಜೊತೆ ಕಳಿಸೋ ಸ್ವಾಮೀಜಿ, ಹೋರಾಟದಲ್ಲಿ ಸಂಪೂರ್ಣ ದುಡುಕ್ಲಿ ಅಂತ. ಎಲ್ಲರೂ ಬರ್ತಾ ಬರ್ತಾರೆ. ಏನೋ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ರೂಲಿಂಗ್ ಪಾರ್ಟಿ ಐತಿ, ಏನೋ ತಪ್ಪು ತಿಳ್ಕೊಂಡ್ರೆ ಕಾರಣಕ್ಕೆ ಏನೋ ಹೇಳಿಕೆಗಳು ಕೊಟ್ಟಿರ್ಬೋದು. ಬಟ್ ನಾಳೆ ಮಾತ್ರ ಹತ್ತನೇ ತಾರೀಕಿಗೆ ಎಲ್ಲ ಮನಸ್ಸುಗಳು ಇಲ್ಲಿ ಬರ್ಲಿಕ್ಕೆ ಸಾಧ್ಯತೆ ಇದೆ, ಬಂದೇ ಬರ್ತಾರೆ. ಹಿಂದೆ ಯಡಿಯೂರಪ್ಪನ ಸರ್ಕಾರದಲ್ಲಿ ಆರಂಭದಲ್ಲಿ ಕೆಲವು ಶಾಸಕರು ವಿರೋಧ ಮಾಡಿದರು. ಆದರೆ ಬೆಂಗಳೂರು ಯಾವಾಗ ನಾವು ಪಾದಯಾತ್ರೆ ಸಮಾರೋಪ ಕೈಗೊಂಡಾಗ ಎಲ್ಲ ಶಾಸಕರು ಬಂದು ವೇದಿಕೆಯಲ್ಲಿ ಬೆಂಬಲ ಕೊಟ್ಟು ಭಾಗವಹಿಸಿ ಹೋರಾಟಕ್ಕೆ ಶಕ್ತಿ ಕೊಟ್ಟಿದ್ದು ಉದಾಹರಣೆ ಇದೆ. ಹಾಗೆ ಸಹಜ ಕೆಲವು ಹೋರಾಟದಲ್ಲಿ ಕೆಲವರು ಬರ್ತಾರೆ, ಮಾಜಿ ಇದ್ದ ಬರ್ಬೋದು, ಹಾಲಿದ್ದ ಬರದೇ ಇರ್ಬೋದು, ಕೆಲವು ಹಾಲಿ ಬಂದ ಬರ್ತಾರೆ, ಮಾಜಿದ್ದ ಬರದೇ ಇರ್ಬೋದು. ಅದು ಹೋರಾಟ ಮತ್ತು ನಿರಂತರ. ನಮ್ಮ ಹೋರಾಟ ಹೆಚ್ಚಾಗಿ ನಿಂತಿರ್ತಕ್ಕಂಥದ್ದು ಶ್ರೀಸಾಮಾನ್ಯರ ಮೇಲೆ, ಕೂಲಿಕಾರರ ಮೇಲೆ, ಹಮಾಲರ ಮೇಲೆ ಮತ್ತು ಕೃಷಿ ಕಾರ್ಮಿಕರ ಮೇಲೆ. ಅವ್ರು ನಂಬ್ಕೊಂಡು ಹೋರಾಟ ಮಾಡಕ್ಕೆ ಅವರು ಹೋರಾಟಕ್ಕಿಂತ ಎಲ್ಲ ನಾಯಕರುಗಳು ಪರೋಕ್ಷ.
ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರೇ ನಿಮ್ಮ ಮೇಲೆ ಒಂದು ಆರೋಪ ಮಾಡ್ತಾರೆ, ಏನಂತಂದ್ರೆ ತಾವು ಯತ್ನಾಳ್ ಅವರ ಕೈಬೊಂಗೆ ಕೈಗೊಂಬೆ ಆಗಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ರಿ, ಚಳವಳಿಗಳನ್ನು ಮಾಡ್ತಾ ಇದ್ರಿ.
ಅಲ್ಲಿ ಹಿಂದೆ ವಿಜಯಾನಂದ ಕಾಶಪ್ಪನವ್ರ ಜೊತೆಲ್ಲ ಪಾದ ನಾನು ನನ್ನ ಜೊತೆಲ್ಲ ಪಾದಯಾತ್ರೆ ಕರ್ಕೊಂಡಾಗ ಅವತ್ತು ಬಿ ಜೆ ಪಿ ಇರೋ ಕೆಲವು ಶಾಸಕರು ಕಾಶಪ್ಪನವ್ರ ಕೈಗೊಂಬೆ ಆದ್ರೆ ಶ್ರೀಗಳು ಅಂತ ನನಗೆ ಅಂತ ಇದ್ರು. ಅವೆಲ್ಲ ಕಾಮನ್ ಡೈಲಾಗು. ಇಲ್ಲಿ ಬಂದು ಹಿಂಗೂ ಮಾತಾಡ್ತಾರೆ, ಹಂಗೆ ಮಾತಾಡ್ತಾರೆ, ಅವೆಲ್ಲ ಸಾಮಾನ್ಯ, ಅದು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಅವ್ರನ್ನೇನೋ ವಜಾ ಮಾಡ್ತಾರ ಅಂದೆ.
ಸರ್ ಸರ್ ಗುರುಜಿ ಗುರುಜಿ ಪ್ರತಿಭಟನೆ ಓಕೆ
ಅವ್ರ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಿಂದ ಅವ್ರನ್ನೇನೋ ವಜಾ ಮಾಡ್ತಾರ ಅಥವಾ ಹೇಗೆ?
ಏ ನೋಡ್ರಿ, ಅದು ಅದ್ರ ಬಗ್ಗೆ ಇಲ್ಲಿ ಮಾತಾಡ ಈಗ ನೋಡ್ರಿ, ಆರಂಭದಲ್ಲಿ ಪಾಪ ಅವ್ರಿಗೆ ಏನಾಗೈತಿ, ಶಾಸಕರಾಗಿರೋ ಕಾರಣಕ್ಕೆ ಸಿ ಎಮ್ ಎಲ್ ಭಾಳ ಪ್ರೀತಿ ಕಾರಣಕ್ಕೆ ಮಾತಾಡ್ತಾರೆ. ಬಟ್ ಅವ್ರ ಮನಸ್ಸು ಮಾತ್ರ ನಮ್ಮ ಜೊತೆ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾಳೆ ಜನಶಕ್ತಿ ನೋಡಿ ಅವರೆಲ್ಲರೂ ಬರ್ತಾರೆ. ಹಾಗಾಗಿ ಏನೋ ಅವ್ರ ಬಗ್ಗೆ ಯಾರು ಸಹ ತಪ್ಪು.
ಒಂಟೆ ಸಲಗ ಒಂಟೆ ಸಲಗದ ಹಾಗೆ ಮೊದಲಿಂದ ಯತ್ನಾಳ್ ಅವರು ಮಾತ್ರ ಇದ್ರು ನಿಮ್ ಜೊತೆ.
ಹ್ಞೂ
ಬಟ್ ಅವಾಗ ಅವ್ರು ವಿರೋಧ ಮಾಡಿದ್ರು, ಇವತ್ತು ನಿಮ್ ಜೊತೆ ಅವತ್ತಿಂದನೂ ಇವತ್ತಿನವರೆಗೆ ಇದ್ದಾರೆ, ಇವ್ರನ್ನೇ ಬೇಕು ಅಂತ ಹೋಗ್ತಾ ಇದ್ದಾರೆ. ಈಗ ರಾಷ್ಟ್ರೀಯ ಅಧ್ಯಕ್ಷ ಮಾಡ್ಬೋದಾಗಿತ್ತಲ್ಲ.
ಅಲ್ಲ, ಅದನ್ನ ಅಧ್ಯಕ್ಷ ಮಾಡೋದು ಬಿಡೋ ವಿಚಾರವನ್ನ ನಾವು ಅದನ್ನ
ಡೈವರ್ಟ್ ಮಾಡಬೇಡ್ರಿ.
ಗುರುಜಿ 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 ಪ್ರತಿಭಟನೆ
ನಾವು ಈಗೇನು ಆ ವಿಷಯ ಇದು ಓನ್ಲಿ
ಈಗ ನಿಮ್ಮ
ಓಕೆ.
ಆತ್
ಪ್ರತಿಭಟನೆಯನ್ನ ವ್ಯವಸ್ಥಿತವಾಗಿ ಹತ್ತಿಕ್ಕುವಂತ ಒಂದು ಷಡ್ಯಂತ್ರ ಒಳಗಡೆ ನಡೆದಿದೆ ಅನ್ನೋದು ನಿಮಗೂ ಗೊತ್ತಿರುವಂತದ್ದು.
ನಡೀತೈತೆ. ಹೌದು, ಖಂಡಿತ ಖಂಡಿತ ಖಂಡಿತ.
ಸೊ ಇದಕ್ಕೇನು ಹೇಳಿ?
ನಾನು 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 ಹೇಳಕ್ಕೆ ಇಚ್ಛೆಪಡ್ತೀನಿ, ನಮ್ಮ ತಲೆಗೆ ಒಂದು ಮೂರು ಲಕ್ಷ ಮಂದಿ ಕೊಡ್ಬೇಕಂತ ಐತಿ. ಸರ್ಕಾರ ಎದುರಿಸಿ ಬೆದರಿಸಿ ಮಾಡಿದ್ರೆ ಕನಿಷ್ಠ ಒಂದು ಒಂದು ಲಕ್ಷ ಕೊಡ್ತಾರೆ. ನಿಮ್ಮ ಕೇಸ್ ಹಾಕ್ತೇವೆ ಅಂದರೆ ಕೊನೆ ಮೂವತ್ತು ಸಾವಿರ ಕೊಡ್ತಾರೆ. ಕೊನೆ ನಿಮ್ಮ ಅರೆಸ್ಟ್ ಮಾಡ್ತೀವಿ, ಗೋಲಿ ಮಾಡ್ತೀವಿ, ಕೊನೆ ಮುನ್ನೂರು ಮಂದಿ ಕೂಡ ಒಟ್ಟು ವಿಧಾನಸಭೆ ಮುತ್ತಿಗೆ ಹಾಕ್ಲಿಕ್ಕೆ ನಾವೆಲ್ಲ ಭದ್ರದೇವಿ. ಸೂರ್ಯಚಂದ್ರ ಹುಟ್ಟದ ಅಲ್ಲ, ಅವ್ರು ಬೇಕಾದ ಷಡ್ಯಂತ್ರ ಮಾಡಲಿ, ನಾವು ಚೆನ್ನಮ್ಮನ ಮಕ್ಕಳದೇವೆ ಅಂತ ಬ್ರಿಟಿಷ್ ಷಡ್ಯಂತ್ರ ಮಾಡಿದಾಗ ಚೆನ್ನಮ್ಮ ಹರಹರ ಮಹಾದೇವ ಅಂತೇಳಿ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಇತಿಹಾಸ ನಮ್ಮದಾಗಿದೆ.
ತಡೆದ್ರು ಅನ್ನೋ
ಸರ್ಕಾರ ಅಂತ ಕುತಂತ್ರ ಮಾಡಿದರೆ, ಸರ್ಕಾರ ಆ ರೀತಿಯಾಗಿರ್ತಕ್ಕಂಥ ಹತ್ತಿಕ್ಕೋ ಪ್ರಯತ್ನ ಮಾಡಿದರೆ, ನಾನು ಮೊನ್ನೆ ದಿವಸ ಹೇಳಿದ್ದೀನಿ, ಎರಡನೇ ನರಗುಂದ ಬಂಡೆ ಆಗಲಿಕ್ಕೆ ನೀವೇ ಪರೋಕ್ಷ ಕಾರಣ ಆಗ್ತೀರಿ. ಏನೋ ಅನಾಹುತ ಆದರೆ ಸರ್ಕಾರ ನೇರ ಹೊಣೆಗಾರನ ಅಂತ ಎಚ್ಚರಿಕೆ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ನಿಮ್ಮಲ್ಲಿ ಷಡ್ಯಂತ್ರ ಮಾಡುವಂತ ಮಲ್ಲಪ್ಪ ಶೆಟ್ಟಿ ಆದರೂ ಯಾರು ಅಂತ ಹೇಳಿ.
ಅದು ಎಲ್ಲ ಕಾಲದ ಇದ್ದೇ ಅದ ಮಲ್ಲಪ್ಪ ಶೆಟ್ಟಿಗಳು. ಅವ್ರ ಮನಸ್ಸುಗಳು ಪರಿವರ್ತನೆ ಆಗ್ತವೆ ನಂತರದಲ್ಲಿ. ಆರಂಭದಲ್ಲಿ ಯಾವುದೋ ಒಂದು ಕಾರಣಕ್ಕೆ ಮಾಡ್ಬೋದು, ಮನಸ್ಸುಗಳು ಪರಿವರ್ತನೆ ಆಗಲಿ ಅಂತ ನಾನು ಬಯಸ್ತೇನೆ. ಆದರೆ ನಮ್ಮ ಪ್ರಾಮಾಣಿಕ ಹೋರಾಟಕ್ಕೆ ದೇವರೇ ನಮ್ಮ ಜೊತೆಗೆ ಅದಾನೆ. ಇಂಥ ಯಾವ ಸಹ ಯಾವುದೇ ಹ್ಞೂ
ಗುರುಜಿ, ಪ್ರತಿಭಟನೆ ಓಕೆ, ಟ್ರ್ಯಾಕ್ಟರ್ಗಳು ಯಾಕೆ ಅಂತ.
ಮಂತ್ರಿಮಂಡಲ ಪುನರಚನೆ ಆಗಿದ್ದು ಪರಿವರ್ತನೆ ಸರ್.
ಹಾಂ
ಪ್ರತಿಭಟನೆ ಓಕೆ, ಟ್ರ್ಯಾಕ್ಟರ್ಗಳು ಯಾಕೆ ಅಂತ.
ಟ್ಯಾಕ್ಟ್ರಿ ಒಂದು ಹೊಸ ಮಾದರಿ ಹೋರಾಟ ಅಂತ ಟ್ಯಾಕ್ಟ್ರಿ ಹೋರಾಟ.
ರೈತ ಶಕ್ತಿ.
ಯಾಕಂದರೆ ಪ್ರತಿಭಟನೆ ಕಾಮನ್ ಆಗೈತಿ, ಒಂದು ಜನರಿಗೆ ಹೊಸತನ ಇರಲಿ, ಸರ್ಕಾರಕ್ಕೆ ಒಂದು ಹೊಸ ಸ್ವರೂಪ ಇರಲಿ ಅನ್ನೋ ಕಾರಣಕ್ಕೆ ಟ್ಯಾಕ್ಟ್ರಿ ರೀತಿಯಾಗಿರ್ತಕ್ಕಂಥ ಹೋರಾಟ. ನಮ್ಮ ರೈತರು
ರಾಷ್ಟ್ರೀಯ ಹೆದ್ದಾರಿ ನಾಲ್ಕಿದೆ, ಅಲ್ಲಿ ಏನಂತಾರೆ ಬಹಳಷ್ಟು ತೊಂದರೆ ಆಗುತ್ತೆ, ತಾವು ಬಹಳಷ್ಟು ಜನರಿಗೆ ತೊಂದರೆ ಮಾಡಕ್ಕೆ.
ಅಲ್ಲ ತೊಂದರೆ ಆಗ್ಬೇಡಪ್ಪ, ಸರ್ಕಾರ ಈಗಲೂ ಕಾಲು ಮಿಂಚಿಲ್ಲ. ಟು ಎ ಮೀಸಲಾತಿಯನ್ನು ಕ್ಯಾಬಿನೆಟ್ ಗಿಟ್ ಅನೌನ್ಸ್ ಮಾಡಿ ನಿರ್ಣಯ ಮಾಡಿಕೊಟ್ರಪ್ಪ ಅಂದರೆ ಅಂತ ಅವಕಾಶ ಮಾಡ್ಕೋ ಅವಕಾಶ ಆಗಿ ಸಾಧ್ಯ ಇಲ್ಲ.
ತಡೆ ತಡಿತೇವೆ ಅಂತ ಹೇಳಿ.
ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವೇದಿಕೆ ಮೂಲಕ ಆಗ್ರಹ ಮಾಡ್ತೀನಿ. ಹಿಂದಿನ ಸರ್ಕಾರಗಳು ಹೆಂಗೆ ಸಹಕಾರ ಕೊಡ್ಕೊಂತ ಬಂದಾರೆ, ಇವತ್ತು ಸ್ವತಃ ಬಸವರಾಜ ಬೊಮ್ಮಾಯಿಯವ್ರ ಮನೆ ಮುಂದೆ ಎರಡು ಬಾರಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಮನೆ ಮುತ್ತಿಗೆ ಹಾಕಿದ್ರು. ನಮ್ಮಲ್ಲಿ ಯಾರ ಮೇಲೆ ಕ್ರಮ ಕೈಗೊಳ್ಳಲ್ಲ, ಒಂದು ಕೇಸು ಬೀಳಿಲ್ಲ. ಯಾಕಂದರೆ ಹೋರಾಟ ಬೆಂಬಲ ಕೊಟ್ಟಿದ್ರು. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಇದು ಹೋರಾಟ ಯಾವುದೇ ಸರ್ಕಾರ, ಯಾವುದೇ ವ್ಯಕ್ತಿ, ಯಾವುದೇ ಪಕ್ಷದ ವಿರುದ್ಧ ಹೋರಾಟ ಅಲ್ಲ, ನಮ್ಮ ಸಮಾಜದ ಮಕ್ಕಳ ಪರವಾಗಿರ್ತಕ್ಕ ಹೋರಾಟ. ಆ ಸರ್ಕಾರದಲ್ಲಿ ಯಾರೇ ಮುಖ್ಯಮಂತ್ರಿ ಇರಲಿ, ನಮ್ಮ ಅಕ್ಕನ ಕೇಳ್ತೀವಿ, ಕೊಡುವಂಥ ಜವಾಬ್ದಾರಿ ಅವರೇ ಬಿಟ್ಟಿರ್ತಕ್ಕಂಥದ್ದು. ಹಾಗೆ ಇದು ವಿನೂತನವಾದಂಥ ಹೋರಾಟ. ಈ ಹೋರಾಟಕ್ಕೂ ನೀವು ನ್ಯಾಯಯುತವಾಗಿ ಬೆಂಬಲ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಲಿ, ವಿನಾಕಾರಣ ಹತ್ತಿಕ್ಕೋ ಪ್ರಯತ್ನ ಮಾಡಬಾರ್ದು ಅಂತೇಳಿ ನಾನು ನೇರವಾಗಿ ಸರ್ಕಾರ ಕೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್ಕಾರಕ್ಕೆ ಭಯ ಇದೆ.
ಭಯದ ಕಾರಣಕ್ಕೆ ಹಿಂಗೆಲ್ಲ ಫೋನಲ್ಲಿ ಅರೆಸ್ಟ್ಮೆಂಟ್ ಮಾಡೋದು, ಒತ್ತಡ ಹಾಕೋದು, ನಮ್ಮ ಕಾರ್ಯಕರ್ತರಿಗೆ ಕರೆದು ಮಾತಾಡೋದು, ಹಿಂಗೆಲ್ಲ ಇಪ್ಪತ್ತೇಳನೇ ತಾರೀಕಿನ ಶುರು ಆಗ್ಬಿಟ್ಟೈತೆ ಪೂರ್ತಿ. ಸರ್ಕಾರಕ್ಕೆ ಅದು ಭಯ ಇದೆ. ನೀವು ಭಯ ಪಡ್ಕೊಂಡು ಹೋಗ್ಬೇಡ್ರಿ, ನಮ್ಮ ಬಗ್ಗೆ ಗೌರವ ಇಟ್ಕೊಳ್ಳಿ, ನೀವು ನಮ್ಮ ಸಮಾಜದ ಬಗ್ಗೆ ಗೌರವ ಇಟ್ಕೊಳ್ಳಿ, ನಾವು ನಿಮ್ಮ ಮೇಲೆ ಗೌರವ ಇಟ್ಕೊಳ್ತೀವಿ. ಹಿಂದಿನ ಸರ್ಕಾರಕ್ಕೆ ನಮ್ಮ ಸಮಾಜದ ಮೇಲೆ ಗೌರವನೇ ಇತ್ತು, ಎಲ್ಲೇ ಒಂದು ಕಡೆ ಭಯನೇ ಇತ್ತು. ಹಾಗೆ ನೀವು ನಮ್ಮ ಸಮಾಜದ ಮೇಲೆ ಭಯ ಪಡ್ಕೊಂಡಿದ್ರಿ, ಭಯ ಪಡ್ಕೊಂಡು ಕೊಟ್ಟು ಗೌರವ ಇಟ್ಕೊಂಡು ಪ್ರೀತಿಯಿಂದ ಪ್ರೀತಿ ಮೂಲಕ ನ್ಯಾಯ ಕೊಡೋ ಕೆಲಸ ಮಾಡಿ ಅಂತೇಳಿ ನಾನು ಮುಖ್ಯಮಂತ್ರಿ ಹೇಳಿಕೆ ಇಚ್ಛೆ ಪಡ್ತೀನಿ.
ಸ್ವಾಮೀಜಿ, ಈಗ ಬಿಜೆಪಿಯಲ್ಲಿ ಇದ್ದಂತ ಸಮಯದಲ್ಲಿ ಯತ್ನಾಳ್ ಅವರು ಸರ್ಕಾರದ ವಿರುದ್ಧ ದುಡಿತಾ ಇದ್ರು. ಅಂಥವ್ರು ಯಾಕೆ congress ಕಾಣಿಸ್ತಾ ಇಲ್ಲ?
ಅಲ್ಲ, ಹಂಗೆ ಅಂಥ ಶಕ್ತಿ ಬರಲಿ ಅಂತೇಳಿ ನಾನು ದೇವ್ರಿಗೆ ಪ್ರಾರ್ಥನೆ ಮಾಡ್ತೇನೆ. ನಾನು ಮೊನ್ನೆ ಒಂದು ಮಾತು ಹೇಳಿದ್ದೇನೆ, ನಮ್ಮ ಹನ್ನೆರಡು ಜನ ಶಾಸಕರಿಗೆ ನಿಮಗೆ ಭಾಳ ದೊಡ್ಡ ಶಕ್ತಿ ಇದ್ದರೆ ಬಸನಗೌಡ್ರಂಗೆ ಉಗ್ರವಾಗಿ ಮಾತಾಡ್ರಿ, ಇಲ್ಲ ನಮ್ಮ ಸಚಿವರು ಇಬ್ಬರು ಅದಾರೆ, ಅವ್ರಿಗೆ ಏನು ಇಚ್ಛೆ ಪಡ್ತೀನಿ, ಸರ್ಕಾರ ಮತ್ತು ಸಮಾಜ ನಡುವೆ ಹೆಂಗೆ ಸಿ ಸಿ ಪಾಟೀಲ್ ಕೆಲಸ ಮಾಡಿದ್ರು, ಸಿ ಸಿ ಪಾಟೀಲ್ ಮಾದರಿಯಲ್ಲಿ ಸಂಧಾನ ಕಾರ್ಯ ಕೆಲಸ ಮಾಡಿರಿ. ಇನ್ನು ನಮ್ಮ ಈರಣ್ಣ ಕಡಾಡಿ ಅವರು, ಸಿದ್ದು ಸವದಿ, ಅರವಿಂದ್ ಬೆಲ್ಲದು, ಮಹೇಶ್ ಕುಮಟಳ್ಳಿ ಎಲ್ಲರೂ ಸರ್ಕಾರ ಮತ್ತು ಸಮಾಜ ನಡುವೆ ಸೌಹಾರ್ದತೆ ಚರ್ಚೆ ಮಾಡ್ತಿದ್ರು. ಶಾಸಕರುಗಳು ಈರಣ್ಣ ಕಡಾಡಿ ಮಾದರಿ ಮಾಡಲಿ, ಸಚಿವರಾದಂಥವ್ರು ಸಿ ಸಿ ಪಾಟೀಲ್ರಂಗೆ ಮಾಡಲಿ, ಇನ್ನು ಉಗ್ರ ಹೋರಾಟ ಮಾಡ್ರೆ ಬಸನಗೌಡ್ರಂಗೆ ಮಾಡಿರಿ, ನಿಮ್ಗೆ ಇಷ್ಟು ಅವಕಾಶ ಐತಿ. ಒಟ್ಟಾರೆ ಅವ್ರ ಸರ್ಕಾರ ಇದ್ದಾಗ ಅವ್ರು ಹೆಂಗೆ ಎದುರಾಕೊಂಡು ಸಮಾಜ ಪರವಾಗಿ ನಿಂತ್ಕೊಂಡಿದ್ರು, ನಿಮ್ಮ ನೀವು ಎಷ್ಟೇ ಅವ್ರು ಬೈದರು ಅವ್ರು ಸುಮ್ಮನೆ ಇರ್ತಿದ್ರು ಸರ್ಕಾರ ಕೇಳಿ ಅಂತ. ಹಂಗೆ ಇವ್ರು ಇವತ್ತು ಹೋರಾಟ ಮಾಡ್ಕೊಂಡು ನೀವು ಇವತ್ತು ಮೌನವಾಗಿ ಇದಕ್ಕೆ ಬೆಂಬಲ ಕೊಡೋ ಕೆಲಸವನ್ನು ಎಲ್ಲರೂ ಮಾಡಲಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈಗ ಪಂಚಮಸಾಲಿ ಸಮಾಜದ ಬೆಂಬಲ.
ಒಗ್ಗಟ್ಟು ಶಕ್ತಿ ಇದೆ ಅಂತ ಹೇಳ್ತಾರೆ, ಆ ಶಕ್ತಿ
ಪಡೆದು ಭಾಳಷ್ಟು ಜನ ಅಧಿಕಾರ ತಗೊಂಡ್ರು. ಈಗ ತಾವೇನು ಹೇಳ್ತಿದ್ರ, ಅದು ಅವ್ರ ಆಡಳಿತ ಪಕ್ಷ ಇದೆ, ಮುಜುಗರ ಆಗ್ತದೆ, ಅದು ಬರ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರ ಅಂತ. ಯತ್ನಾಳ್ ಗೌಡ್ರು ಆಗಿರ್ಬೋದು, ಸಿ ಸಿ ಪಾಟೀಲ್ ಅವರು ಅವಾಗ ಬಿ ಜೆ ಪಿ ಅವರು ಆಡಳಿತ ಪಕ್ಷದಾಗಿದ್ರು, ನಿಮ್ಮ ಜೊತೆಗಿದ್ರು.
ಹೌದು,
ಈಗ ಅವ್ರಿಗೆ ಮುಜುಗರ ಆಗಲಿಲ್ಲ, ಮತ್ತೆ ಬೇರೆ ಪಕ್ಷದ congress ನವ್ರಿಗೆ ಯಾಕೆ ಮುಜುಗರ?
ಅಲ್ಲ ಮುಜುಗರ ಅವ್ರು ಅನ್ಕೊಳೋದು ಬೇಡ ಅಂತೇಳಿ ಈಗಲೂ ನಿಮ್ಮ ಕಾಲ ಮಿಂಚಿಲ್ಲ. ನಿಮ್ಮ ಆತ್ಮಾವಲೋಕನ ಮಾಡಿಕೊಂಡು ಇವತ್ತು ನೀವೇನಾದರೂ ಶಾಸಕರಾಗಿದ್ದೀರಿ, ನಿಗಮ ಮಂಡಳಿ ಅಧ್ಯಕ್ಷ ಆಗಿದ್ದೀರಪ್ಪ ಅಂದರೆ ನಿಮ್ಮ ವೈಯಕ್ತಿಕವಂತ ತಿಳ್ಕೊಂಡಿದ್ದು. ಆದರೆ ಈ ಮೀಸಲಾತಿ ಹೋರಾಟದ ಪರಿಣಾಮವಾಗಿ ನೀವೆಲ್ಲ ಅಂತ ಅವಕಾಶ ಪಡ್ಕೊಂಡಿದ್ದೀರಿ. ಈ ಸಮಾಜ ಋಣ ತೀರಿಸುವಂಥ ಅವಕಾಶಕ್ಕೆ ನೀವು ಪಾತ್ರ ಆಗಲಿ. ಹಿಂದೆ ಯಾವ ರೀತಿ ಮೈ ಚೆಲ್ಬಿಟ್ಟು ಮಾತಾಡ್ತಿದ್ರಿ, ಈಗಲೂ ಅದೇ ರೀತಿ ಮಾತಾಡ್ರಿ. ನಿಮ್ಮ ಮನಸ್ಸು ಪರಿವರ್ತನೆ ಆಗಲಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಮೂಲಕ ಸಮಾಜ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದೆ, ನಂಬಿಕೆ ಉಳಿಸೋ ಪ್ರಯತ್ನವನ್ನು ಎಲ್ಲರೂ ಮಾಡಲಿ ಅಂತ ನಾನು ಕಿವಿ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ ಗುರುಜಿ, ನಿಮ್ ಸಭೆಗೆ ಬರ್ಲಾರ್ದವ್ರು ಮಾತಾಡ್ತಾರಂತ ನಂಬಿಕೆ ಇದೆಯಾ?
ಮಾತಾಡಲಿ ಅಂತ ಹೇಳ್ತೇನೆ, ಆ ಶಕ್ತಿ ಕೊಡಲಿ ದೇವರವರಿಗಂತ.
ಮಾತಾಡಿದ್ರು ಅವ್ರಿಗೇನು ಸಮಾಜ ಇದು ಬೆಳೆಸೋದು ಏನಾರ
ಇಲ್ಲ,
ಬೇಕಲ್ಲ ಸರ್, ಎಚ್ಚರಿಕೆ ಬೇಕು.
ಸಾಕು, ಆ
ಅಲ್ಲ,
ಒಂದೇನು ಹೇಳೋದು,
ವ್ಯಕ್ತಿ ಸಂಬಂಧ ಸಾಕು.
ನಾನು
congress ನವ್ರ ಅಂದ್ಮೇಲೆ ಯಾಕೋ ಅತಿಯಾದ ಪ್ರೀತಿ ಐತಿ ಸ್ವಾಮಿಗಳ್ದು ಅಂತೇಳಿ.
ಪ್ರೀತಿ ಅಲ್ಲ, ಅವರಿಗೆ ಅವ್ರಿಗೆ ನಾನು ಎಚ್ಚರಿಕೆ ಕೊಡೋದು ಮಾಡೋಕ್ಕೆ ಹೋಗಲ್ಲ. ಅವ್ರ ಮನಸ್ಸು ಪರಿವರ್ತನೆ ಆಗಲಿ. ನಾನೇನಾದ್ರು ಎಚ್ಚರಿಕೆ ಕೊಡೋಕೆ ಕೆಲಸ ಮಾಡೋಕ್ಕೋಲ್ಲ, ಅದನ್ನ ಜನ ಉತ್ತರ ಕೊಡ್ತಾರೆ ಆಯಾ ಮತಕ್ಷೇತ್ರದ ಜನತೆ.
ಇಷ್ಟು ಮಂದಿ ಬಂದಿದ್ದು ಬಿಟ್ಟು ಒಬ್ಬ ಬರ್ಲದಕ್ಕೆ ಯಾಕೆ ಪ್ರಶ್ನೆ ಕೇಳ್ತೀರಿ?
ಅಲ್ಲ ಗುರುಜಿ, ಸದನದಲ್ಲಿ ಸದನದಲ್ಲಿ
ಅಲ್ಲ, ಹಾಗಲ್ಲ, ನೀವೇ ನಿಮ್ಮ
ಅಧಿಕಾರದಾಗಿದ್ದವ್ರು
ಮಾತಾಡ್ಬೇಕು ಹಾಗೆ ಅಂತ ಹೇಳಿ ಅವ್ರ ಮನೆ ಮನೆಗೆ ಹೋಗಿ ಪತ್ರಗಳು ಕೊಟ್ಟು ಬಂದಿದ್ವಿ,
ಸಂಖ್ಯೆ ಎಷ್ಟೈತಿ, ಅವ್ರ ಸಂಖ್ಯೆ ಕಡಿಮೆ ಐತಿ ಅಂತ ಹೇಳ್ತಾರೆ ಅಷ್ಟೇ. ನಾವು ನಾವೇನ ನಿಮ್ಮ ಇದಕ್ಕೂ
ಹ್ಞೂ ಅದಕ್ಕೆ ಅವ್ರ ಮನೆಗೆ ಹೋಗಿ ಪತ್ರ ಕೊಟ್ಟರು ಅವ್ರು ನಮಗೆ ಅದಕ್ಕೆ ವಕೀಲರ ಬೆನ್ನತ್ತಿದ್ವಿ ಇವ್ರ ಮುಖಾಂತರ.
ಆದ್ರೂ ಮಾತಾಡ್ಲಿಲ್ಲ ಅವರು.
ಅದಕ್ಕೆ ವಕೀಲರ ಮೂಲಕ ಒಂದು ಹಂತಕ್ಕೆ ಹೋರಾಟ ಹೋಗೈತಿ. ಈಗ ಶಾಸಕಾಂಗ ನಂಬಿದ್ದು ಕೈ ಕೊಟ್ಟರು, ಕಾರ್ಯಾಂಗ ನಾ ಕೆಲಸ ನಮ್ಮ ಮಾತಿಗೆ ಕಿಮ್ಮತ್ತು ಕೊಡಲಿ ಸರ್ಕಾರ, ನ್ಯಾಯಾಂಗ ನಂಬಿನಿ, ಪತ್ರಿಕಾಂಗ ನಂಬಿನಿ, ನೀವಿಬ್ಬರು ನ್ಯಾಯ ಸಿಗುತ್ತೆ ಅಂತ ನಾವು ನಂಬಿಕೆ ಇಟ್ಕೊಂಡಿದ್ವಿ.
ಹೆಚ್ಚಿಗೆ ನಿಮ್ಮ ಮೇಲೆ ವಿಶ್ವಾಸ ಪಾಮರ
ಗೌಡ್ರ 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 ಮಾದೇವ್ರಿ, ನೀವು ಬರೋ ಮಟ್ಟ ಒಂದು ಎರಡು ತಾಸು ನಾವು ಕುತ್ಕೊಂಡ್
ಈಗ ಸಭೆಯನ್ನು ಉದ್ದೇಶಿಸಿ ಹ್ಞೂ
ಎರಡು ತಾಸು ಕಾದೇವ್ರಿ ಈಗ.
ಗೌಡ್ರ ಇಲ್ಲ.
ಮಾತಾಡೋದು ಎರಡು
ಅವರು ರಾಜ್ಯ ಕರೆ ಕೊಡ್ತಾರೆ, ಅಲ್ಲಿ ನೀವು ಕರೆ ಕೊಡಲಿ.
ತಗೋರಿ.
ಹೋರಾಟ ಹತ್ತಕ್ಬಾರ್ದು, ಬೆಂಬಲ ಕೊಡ್ರಿ.
ಹಾಂ, ಸ್ವಲ್ಪ
ಬರೋ ಮಟ್ಟ ಗೌಡ್ರ ಎರಡು
ಹಿಂದಿನ ಸರ್ಕಾರ
ಧೈರ್ಯ ತುಂಬ ಮಾತು, ಜನ
ತಾಸು ನಾನು ಕಾದು ಕುತ್ಕೊಂಡಿಲ್ಲ.
ಹಿಂದೆ ಹೆಂಗೆ ಹಿಂದೆ ಹಿಂದೆ ಹೆಂಗೆ ಸರ್ಕಾರ ಬೆಂಬಲ ಕೊಟ್ಟಿಲ್ಲ.
ಬರಬೇಕು, ಸರ್ಕಾರ ಕೊಡ್ತಾರೆ, ಯಾವ ಕಾರಣಕ್ಕೆ ಮಾಡಬಾರ್ದು. ಹ್ಞೂ.